ಸರ್.ಎಂ.ವಿ ಶಾಲೆಯ ಅಸ್ರಮಹಿನ್ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ತಾಲೂಕಿಗೆ ಪ್ರಥಮ. ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ಪಟ್ಟಣದ ತಂದೆ ಮಹಮೂದ್ ಮುಜಾಮಿಲ್, ತಾಯಿ ರುಹಿನಾ ಪರ್ವಿನ್ ರವರ ಹಿರಿಯ ಮಗಳು ಕುಮಾರಿ ಎಂ ಅಸ್ರಮಾಹಿನ್ ಅವರು ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ 99% ಅಂದರೆ 625 ಅಂಕಕ್ಕೆ 620 ಅಂಕ ಪಡೆದು ತಾಲೂಕಿಗೆ ಪ್ರಥಮ ಸ್ಥಾನವನ್ನು ಪಡೆದು ಕೀರ್ತಿಯನ್ನು ತಂದಿದ್ದಾರೆ. ಈ ಸಂದರ್ಭದಲ್ಲಿ ಮಾತನಾಡಿದ ಕುಮಾರಿ ಅಸ್ರಮಾಹಿನ್ ಅವರು, ನನ್ನ ಸತತ ಪರಿಶ್ರಮ ಹಾಗೂ ಶ್ರದ್ಧೆ ನನಗೆ ಇಷ್ಟೊಂದು ಅಂಕ ಗಳಿಸಲು ಸಾಧ್ಯವಾಯಿತು. ಇದರ ಜೊತೆಗೆ ನನ್ನ ಪೋಷಕರು, ಶಾಲಾ ಶಿಕ್ಷಕರು ಹಾಗೂ ನನ್ನ ಸ್ನೇಹಿತರು ನನಗೆ ತುಂಬ ಸಹಕಾರ ನೀಡಿದ್ದಾರೆ. ಅವರೆಲ್ಲರಿಗೂ ಕೂಡ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತೇನೆ ಅಂತ ಹೇಳಿದರು. ಈ ಸಂದರ್ಭದಲ್ಲಿ ತಾಲೂಕು ಕ್ಷೇತ್ರ ಶಿಕ್ಷಣಾಧಿಕಾರಿ ನಿರ್ಮಲಾದೇವಿ ಹಾಗೂ ವಿದ್ಯಾರ್ಥಿಯ ಪೋಷಕರು, ಸರ್.ಎಂ.ವಿ ಶಾಲಾ ಆಡಳಿತ ಮಂಡಳಿಯ ಅಧ್ಯಕ್ಷರಾದ ವೆಂಕಟೇಶ್, ಕಾರ್ಯದರ್ಶಿ ಟಿ ಗೋವಿಂದಪ್ಪ ಹಾಗೂ ಆಡಳಿತ ಮಂಡಳಿಯ ಸರ್ವ ಸದಸ್ಯರು, ಶಾಲಾ ಮುಖ್ಯ ಶಿಕ್ಷಕರಾದ ವಿ ಮಂಜಣ್ಣ ಹಾಗೂ ಸರ್ವ ಶಾಲಾ ಶಿಕ್ಷಕ ವರ್ಗ ಹಾಗೂ ಬೋಧಕೇತರ ವರ್ಗ ಹಾಗೂ ಶಾಲೆಯ ವಿದ್ಯಾರ್ಥಿಗಳು ತಾಲೂಕಿನ ಶಿಕ್ಷಣ ಇಲಾಖೆ ಅಭಿನಂದನೆಯನ್ನು ಸಲ್ಲಿಸಿದರು.
ನನಗೆ ಈ ಅಂಕ ಪಡೆಯಲು ಕಾರಣರಾಗಿದ್ದ ನನ್ನ ಶಿಕ್ಷಕರು, ಪೋಷಕರು ಹಾಗೂ ನನ್ನ ಸ್ನೇಹಿತರಿಗೆ ನಾನು ಧನ್ಯವಾದಗಳನ್ನು ಹೇಳಲು ಇಷ್ಟಪಡುತ್ತೇನೆ. ನನಗೆ 625 ಅಂಕಕ್ಕೆ 620 ಅಂಕ ಪಡೆಯಲು ಕಾರಣ ನನ್ನ ಶ್ರಮ ಹಾಗೂ ನನ್ನ ಪೋಷಕರ ಕೋಆಪರೇಷನ್ನು ಮತ್ತು ನಮ್ಮ ಶಿಕ್ಷಕರು ಭಾಳ ಎಫರ್ಟ್ಸ್ ಹಾಕಿದ್ದಾರೆ ಈ ರ್ಯಾಂಕ್ ತೆಗ್ಸೋಕ್ಕೆ.
ನನ್ನ ಹೆಸರು ಮೊಹಮ್ಮದ್ ಮುಜಮ್ಮಿಲ್ ಅಂತ. ನನ್ನ ಹಿರಿಯ ಮಗಳಾದ ಅಸ್ರಾ ಮಾಹಿನ್ ಪಟ್ಟಿರೋ ಶ್ರಮಕ್ಕೆ, ಕಷ್ಟಕ್ಕೆ ದೇವರು ಇವತ್ತು ಒಳ್ಳೆ ಪ್ರತಿಫಲ ಕೊಟ್ಟಿದ್ದಾನೆ. ನಮ್ಮ ಮೊಳಕಾಲ್ಮೂರು ತಾಲ್ಲೂಕಿನಲ್ಲಿ ಪ್ರಥಮ ಫಸ್ಟ್ ರ್ಯಾಂಕ್ ಬಂದಿದ್ದಾಳೆ. 625 ಅಂಕಕ್ಕೆ 620 ಅಂಕ ಗಳಿಸಿದ್ದಾರೆ SLC ಪರೀಕ್ಷೆಯಲ್ಲಿ. ಅದಕ್ಕೆ ನಾನು ಶಾಲೆಯ ಸರ್ರಮಿ ಶಾಲೆಯ ಎಲ್ಲ ಶಿಕ್ಷಕರಿಗೂ ಹಾಗೂ ಎಲ್ಲರಿಗೂ ನಾನು ಧನ್ಯವಾದ ಹೇಳ್ತೀನಿ.
ಸೊ ನನ್ನ ಮಗಳು 625ಕ್ಕೆ 620 ತಂದು ತಾಲೂಕಿಗೆ ಪ್ರಥಮ ಸ್ಥಾನ ಗಳಿಸಿರೋದಕ್ಕೆ ತುಂಬ ಖುಷಿ ಇದೆ ಸರ್. ಆಮೇಲೆ ಅವರ ಟೀಚರ್ಸು ಸಪೋರ್ಟು, ಗೈಡೆನ್ಸು, ಆಮೇಲೆ ಆಕೆಯ ಶ್ರಮಕ್ಕೆ ತಕ್ಕ ಪ್ರತಿಫಲ ಇವತ್ತು ಸಿಕ್ಕಿದೆ ಅಂತ ಹೇಳೋಕ್ಕೆ ಖುಷಿ ಪಡ್ತೀವಿ. ಆಮೇಲೆ ನಮಗೆ ಪೇರೆಂಟ್ಸ್ ಆಗಿ ನಮಗೆ ತುಂಬ ಹೆಮ್ಮೆ ಇದೆ. ನಮ್ಮ ಮಗಳು ಹಾಗೆಯೇ ಮುಂದೆ ಕೂಡ PUCನಲ್ಲಿ ಕೂಡ ಹೀಗೆ ಒಳ್ಳೆ ಫಲಿತಾಂಶ ತಗೋಬೇಕು ಅನ್ನೋದು ನಮ್ಮ ಆಸೆ.
ಹೆಸರು ರೇಖಾ ಅಂತ. ನಾನು ಕನ್ನಡ ವಿಷಯ, ಕನ್ನಡ ಸಬ್ಜೆಕ್ಟನ್ನು ಟೀಚ್ ಮಾಡ್ತಾ ಇದ್ದೆ. ಈ ವಿದ್ಯಾರ್ಥಿ ಬಂದ್ಬಿಟ್ಟು ಹಸ್ರಾ ಮಾಹಿನ್. ಇವಳು LKGಯಿಂದ 10thವರೆಗೂ ನಮ್ಮ ಶಾಲೆಯಲ್ಲೇ ಓದಿರೋದು. ಪ್ರತಿಯೊಂದು ಅಂದರೆ LKGಯಿಂದ 10thವರೆಗೂ ಯಾವಾಗಲೂ ಅವಳೇ ಫಸ್ಟು. ಈ ಸರಿ ನಮ್ಗೆ ತುಂಬ ವಿಷಯ ಸಂತೋಷವಾಗಿರೋ ವಿಚಾರ ಅಂದರೆ, ಈ ಸರಿ ತಾಲೂಕಿಗೆ ಫಸ್ಟ್ ಇದ್ದಾಳೆ. ಅವಳು ಓದೋ ವಿಚಾರ ಆಗಿರ್ಬೋದು, ರೀಡಿಂಗು, ರೈಟಿಂಗು, ಮತ್ತು ನಮ್ಮ ಟೀಚರ್ಸ್ ಏನೇ ವರ್ಕ್ ಕೊಟ್ಟರು ಅವಳು ಒಂದು ದಿನವೂ ಮಿಸ್ ಮಾಡ್ತಾ ಇರಲಿಲ್ಲ. ಮತ್ತು ತುಂಬ ಹಾರ್ಡ್ ವರ್ಕ್, ನಾವು ಏನೇ ಕೊಟ್ಟರು ವರ್ಕ್ಗಿಂತ ಜಾಸ್ತಿ ಮಾಡ್ತಾಯಿದ್ಲು. ಕ್ಲಾಸಲ್ಲಿ ನಾವು ಏನೇ ಕ್ವಶನ್ಸ್ ಕೇಳಿದ್ರು ಡೈರೆಕ್ಟಾಗಿ ಎದ್ದು ನಿಂತ್ಬಿಟ್ಟು ಕ್ವಶನ್ಸ್ ಆನ್ಸರ್ ಮಾಡ್ತಾಯಿದ್ಲು. ಅರ್ಥ ಆಗಿಲ್ಲ ಮ್ಯಾಮ್, ನನಗೆ ಅರ್ಥ ಆಗಿಲ್ಲ, ಇನ್ನೊಂದು ಸರಿ ರಿಪೀಟ್ ಮಾಡಿ ಅಂತ ಹೇಳ್ತಾಯಿದ್ಲು. ತುಂಬ ಎಫರ್ಟ್ ಹಾಕಿದ್ದಾಳೆ. ಇವತ್ತು ನಮ್ಗೆ ತುಂಬಾ ಸಂತೋಷವಾಗಿರುವಂಥ ವಿಚಾರ. ಶಾಲೆಗಷ್ಟೇ ಅಲ್ಲ, ಇಡೀ ತಾಲೂಕಿಗೆ ಅಸ್ರಾ ಮಾಹಿನೇ ಫಸ್ಟು. ಅವಳಿಗೆ ನಮ್ಮ ಶಾಲೆಯ ಪರವಾಗಿ, ಆಡಳಿತ ವರ್ಗದ ಪರವಾಗಿ, ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರು, ಶಾಲೆಯ ಎಲ್ಲ ಶಿಕ್ಷಕರ ಪರವಾಗಿ, ಅವರ ಪೋಷಕರಿಗೂ ಹಾಗೂ ವಿದ್ಯಾರ್ಥಿಗೆ ತುಂಬ ಹೃದಯದ ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೀನಿ.
ಸಂಧ್ಯಾ ರಾಣಿ, ಈ ಮ್ಯಾನೇಜ್ಮೆಂಟ್ ಪರವಾಗಿ ನಾನು ಮಾತಾಡ್ಲಿಕ್ಕೆ ಇಷ್ಟಪಡ್ತೀನಿ. ನಮ್ಮ ಸ್ಕೂಲಲ್ಲಿ ಈಗ 25ನೇ ವರ್ಷ ತುಂಬಿ 26ನೇ ವರ್ಷಕ್ಕೆ ನಮ್ಮ ಸ್ಕೂಲ್ ಕಾಲಿಡ್ತಾ ಇದೆ. ಈ 25 ವರ್ಷದಲ್ಲೂ ನಾವು 10th ಸ್ಟ್ಯಾಂಡರ್ಡಲ್ಲಿ 100% ಅಚೀವ್ ಮಾಡ್ತಾನೆ ಬರ್ತಾ ಇದ್ದೀವಿ. ಈ ವರ್ಷ 100% ವಿತ್ ರ್ಯಾಂಕಿಂಗಲ್ಲಿ ನಾವು ಎಕ್ಸ್ಪೆಕ್ಟ್ ಮಾಡಿ 625ಗೆ 620 ತೆಗೆದಿದ್ದಾರೆ ನಮ್ಮ ಸ್ಟೂಡೆಂಟ್ ಅಂತ ಅಸ್ರಮೇನನ್. ಭಾಳ ಖುಷಿಯಾದ ವಿಚಾರ. ಇದೇ ರೀತಿ ಇನ್ನೂ ಹೇಳೋದಾದರೆ, ಇವ್ರ ಪೇರೆಂಟ್ಸ್ ಕಡೆಯಿಂದ ಭಾಳ ಪಾಸಿಟಿವ್ ಒಪಿನಿಯನ್ ನಮಗಿದೆ. ಪಾಸಿಟಿವ್ ಆಗಿ ಎಲ್ಲ ರೀತಿಯಲ್ಲೂ ರೆಸ್ಪಾನ್ಸ್ ಮಾಡಿದ್ದಾರೆ. ಅದು ನಮಗೆ ಭಾಳ ಹೆಮ್ಮೆಯ ವಿಚಾರ ಆಗಿ ಹೇಳ್ಬೋದು. ಅದೇ ರೀತಿ ನಮ್ಮ ಸ್ಕೂಲಲ್ಲಿ ವರ್ಕ್ ಮಾಡೋ ಪ್ರತಿಯೊಬ್ಬ ಟೀಚರ್ಸು ನಮ್ಮ ಮ್ಯಾನೇಜ್ಮೆಂಟ್ ಕಡೆಯಿಂದ ಕೊಡುವಂಥ ಎಲ್ಲ ವರ್ಕ್ನು ಭಾಳ ಚೆನ್ನಾಗಿ ಫಾಲೋಅಪ್ ಮಾಡ್ತಾರೆ. ಅದಲ್ಲದೆ ನಮಗೆ ಬೇರೆ ಸ್ಕೂಲ್ಸ್ಗಿಂತ ನಾವು ಎಕ್ಸ್ಟ್ರಾ ಡೋರ್ ವಿಸಿಟ್ಸ್ ಆಗಲಿ, ಆ್ಯಕ್ಟಿವಿಟಿ ವರ್ಕ್ಸ್ ಆಗಲಿ, ಬೇರೆ ಸ್ಕೂಲ್ಸ್ಗಿಂತ ನಮ್ಮ ಟೀಚರ್ಸ್ ಟೈಮ್ ಲಿಮಿಟೆಡ್ ಇಲ್ದಲೇ ಕೆಲಸ ಮಾಡ್ತಾರೆ. ಅದು ನಮ್ಮ ಮ್ಯಾನೇಜ್ಮೆಂಟ್ಗೆ ಇರುವಂಥ ಒಂದು ಹೆಮ್ಮೆ ವಿಚಾರ. ಹಾಗಾಗಿ ಎಲ್ಲ ಟೀಚರ್ಸ್ಗೂ, ಎಲ್ಲ ಸ್ಟಾಫ್ಗೂ, ಇವ್ರ ಪೇರೆಂಟ್ಸ್ಗೆ, ಸ್ಟೂಡೆಂಟ್ಸ್ಗೆ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳಲಿಕ್ಕೆ ತುಂಬ ಇಷ್ಟಪಡ್ತೀನಿ. ಆ್ಯಂಡ್ ಇದೊಂದು ಹೆಮ್ಮೆ ವಿಚಾರ, ಹಾಗಾಗಿ ತುಂಬ ಖುಷಿ ತಂದಿರೋ ವಿಚಾರ. ಇನ್ನೊಂದು ಹೇಳ್ಬೇಕಂದ್ರೆ, ಇಡೀ ಫಸ್ಟ್ ಲ್ಯಾಂಗ್ವೇಜಲ್ಲಿ ನಮ್ಮ ತಾಲೂಕಲ್ಲಿ ಈ 625 ಮಾರ್ಕ್ಸಲ್ಲಿ 125 ಇಂಗ್ಲೀಷ್ಗೆ 125 ತೆಗೆದಿರೋದು ನಮ್ಮ ಸ್ಟೂಡೆಂಟ್ ಅಸ್ರಾನೇ. ಇದು ಬಹಳ ಖುಷಿಯಾಗಿರೋ ವಿಚಾರ, ಹೆಮ್ಮೆ ವಿಚಾರ ಆಗಿ ತುಂಬ ಹೆಮ್ಮೆಯಿಂದ ನಾನು ಹೇಳ್ಕೊತೀನಿ. Thank you, ಧನ್ಯವಾದಗಳು.
ವಿದ್ಯಾರ್ಥಿಯ ಹೆಸರು ಅಸ್ರ ಮಹೀನ್. ಈ ಒಂದು ಫಲಿತಾಂಶ ಪಡೆಯೋದಕ್ಕೆ ಮುಖ್ಯ ಕಾರಣ ಏನಪ್ಪ ಅಂತ ಹೇಳಿದ್ರೆ, ಈಗ ಚಿತ್ರದುರ್ಗದಲ್ಲಿ ಏನೀಗ ಬೆಳಕು ಕಾರ್ಯಕ್ರಮ ಅಂತ ಏನು 20 ಅಂಶಗಳ ಕಾರ್ಯಕ್ರಮ ಏನು ಮಾಡಿದ್ರಲ್ವ, ಆ ಅಂಶಗಳೆಲ್ಲವನ್ನು ನಾವು ರೂಢಿಸ್ಕೊಂಡ್ಬಿಟ್ಟು ಪ್ರತಿನಿತ್ಯಲೂ ಅಂದರೆ ನಾವು ಏಪ್ರಿಲಿಂದನೂ ಕ್ಲಾಸ್ ಸ್ಟಾರ್ಟ್ ಮಾಡಿದ್ದೀವಿ. ಏಪ್ರಿಲಿಂದನೂ ಕೂಡ ಕ್ಲಾಸ್ ಸ್ಟಾರ್ಟ್ ಮಾಡಿಬಿಟ್ಟು ಅಕ್ಟೋಬರ್ ಒಳಗಡೆನೆ ಎಲ್ಲ ಸಿಲೆಬಸ್ ಎಲ್ಲ ಕಂಪ್ಲೀಟ್ ಮಾಡಿ ನೆಕ್ಸ್ಟ್ ಎಲ್ಲವೂ ಕೂಡ ರಿವಿಷನ್ಸ್ ಮಾಡಿ ಹುಡುಗರಿಗೆ ನಾವು ಒಂದು 8 ಟೆಸ್ಟ್ಗಳೆಲ್ಲ ಮಾಡಿಸ್ಬಿಟ್ಟು ಪರ್ಫೆಕ್ಟ್ ಮಾಡಿಸಿದ್ದೀವಿ. ಇದು ಒಂದು ಮೇನ್ ರೀಸನ್ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಸರ್.
ಮೊಳಕಾಲ್ಮೂರು ತಾಲೂಕಿನಲ್ಲಿ ಸರಮಿ ಹೈಸ್ಕೂಲ್ನ ವಿದ್ಯಾರ್ಥಿನಿ ಅಸ್ರಾ ಮಹೀನ್ 625ಕ್ಕೆ 620 ಅಂಕಗಳನ್ನು ತೆಗೆದುಕೊಂಡು ತಾಲೂಕಿಗೆ ಒಂದು ಹೆಸರನ್ನು ತಂದುಕೊಟ್ಟಿದ್ದಾಳೆ. ಅವಳಿಗೆ ವೈಯಕ್ತಿಕವಾಗಿ ಮತ್ತು ಇಲಾಖೆಯ ಪರವಾಗಿ ನಾನು ಹೃತ್ಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ.